ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳ್ರಿ.
ಒಂದು ಎಲೆಕ್ಟ್ರಿಕ್ ಒಂದು ಗಾಡಿ ಕಳ್ಸ್ಕೊಟ್ಟಿಲ್ಲ, ಆಟೋ?
ಹೌದು.
ಯಾವುದು, ಮಹೇಂದ್ರನ?
ಹೌದು ರೀ.
ಮಹೇಂದ್ರ ಯಾವುದು ಗಾಡಿ?
ಮಹೇಂದ್ರ S T.
ಮಾಡಲ್ ಎಷ್ಟು?
ಅದು ಟ್ವೆಂಟಿ.
ಓನರ್?
ಹಾಂ ರೀ.
ಓನರ್ ಎಷ್ಟು, ಫಸ್ಟ್ ಓನರಾ?
ಹಾಂ ಹಾಂ, ಫಸ್ಟ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಗಾಡಿದು?
ಹಾಂ, ಎಲ್ಲ ಕ್ಲಿಯರ್ ಇದೆ.
ಲೋನ್ ಏನಾರು ಐತಾನ ಗಾಡಿ ಮೇಲೆ?
ಏನಿಲ್ಲ ರೀ.
ಲೋನ್ ಇಲ್ಲ?
ಇಲ್ಲ.
ಹ್ಞೂ, ಎಷ್ಟು ಚಾರ್ಜಿಂಗ್ ಬರ್ತದೆ ಇದು?
Sir, eighty.
ಎಂಬತ್ತು ಕೊಡ್ತದೆ?
ಹಾಂ.
ಎಷ್ಟು ಗಂಟೆ ಚಾರ್ಜ್ ಆಗ್ತದೆ ಗಾಡಿ full charge?
Two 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 hours.
Two ಅವರ್ಸ್ಗೆ full charge ಆಗ್ತದಾ?
ಹಾಂ.
ಹ್ಞೂ, ಎಷ್ಟು ಕೆಪಾಸಿಟಿ ಐತೆ ಬ್ಯಾಟ್ರಿ ಇದು?
ಸರ್, ನಾನು ಡ್ರೈವಿಂಗ್ನಲ್ಲಿ ಇದ್ದೀನಿ, ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ತೀನಿ.
ಹೌದಾ?
ಹಲೋ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
Location Gangavathi, Koppal Koppal district, Gangavathi.
ಎಷ್ಟು ಹೇಳ್ತೀರಿ? ಎಷ್ಟು ಹೇಳ್ತೀರಾ ಗಾಡಿಗೆ rate?
Sir, one point five ಹೇಳಿದೆ.
ಒಂದೂವರೆ?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಅದು?
ಬನ್ನಿ ಬನ್ನಿ, ನೀವು ನೋಡ್ಕೊಂಡು ಮಾತಾಡ್ಕೊಂಡು ಹೆಚ್ಚು ಕಡಿಮೆ ಬಿಟ್ಬಿಡ್ತೀನಿ ಬರ್ರಿ.
ಈಗ ಒಂದು ಲಕ್ಷ ಐವತ್ತು ಸಾವಿರ ಹೇಳ್ತಿದ್ದೀರಾ?
ಹಾಂ ರೀ.
ಒಂದು ಐವತ್ತು ಹೇಳ್ತಿದ್ದೀರಾ ಇವಾಗ?
ಸ್ವಲ್ಪ ಹಾಂ, ಹೆಚ್ಚು ಕಡಿಮೆ ಬಿಡ್ತೀನಿ ಬರ್ರಿ.
ಹ್ಞೂ, ಓಕೆ, ಅಪ್ಡೇಟ್ ಮಾಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಹಾಂ, okay, right.
Thank you.